ಯಾವ್ದ್ರ ಮೇಲೆ ನಿಂತ್ಕೊಳ್ಳೋಣಪ್ಪ? ಅರಮನೆ ಮುಂಭಾಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಹಾಯ್ ಸ್ನೇಹಿತರೆ, ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು. ಹಾಗೆಯೇ ನನ್ನ ಜೊತೆ ಲಕ್ಷ್ಮೀ ಕಲಾವಿದೆ, ಹಾಗೆಯೇ ಸಂಪ್ರೀತ್, ಆದಿತ್ಯ, ಹಾಗೆಯೇ ರಾಘವಣ್ಣ ಎಲ್ಲ ಇದ್ದಾರೆ. ನಾವೆಲ್ಲ ಒಂದು ಐದು ಜನ ಸೇರಿ ನಾವು ಒಂದು ಅಪ್ಪು ಸರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ರಂಗೋಲಿಯ ಮೂಲಕ ಚಿತ್ರಿಸಿದ್ದೇವೆ. ಅಪ್ಪು ಸರ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಸೊ ನಾವು ಒಂದು ರಂಗೋಲಿ ಚಿತ್ರವನ್ನು ಪ್ರಾರಂಭ ಮಾಡಿದ್ದು ಅಪ್ಪು ಸರ್ ಅವರಿಂದ. ಸೊ ಲಾಸ್ಟ್ ಇಯರ್ ಅವರ ಬರ್ತಡೇಗೆ ಇದೇ ಜಾಗದಲ್ಲಿ ಮಾಡಿದ್ವಿ. ಈ ವರ್ಷ ಒಂದು ವಿಭಿನ್ನವಾಗಿ ಒಂದು ಪರ್ಫೆಕ್ಷನ್ನ ತರಬೇಕು ಅಂದ್ಬಿಟ್ಟು ನಾವು ಈ ಥರ ಮಾಡಿದ್ದೀವಿ. ರಾಜ್ಕುಮಾರ ಪಿಕ್ಚರಲ್ಲಿ ಬರುವಂಥ ಒಂದು ಪಾರಿವಾಳ ಜೊತೆ ಇರುವಂಥ ಚಿತ್ರವನ್ನು ನಾವು ಚಿತ್ರಿಸಿದ್ದೇವೆ. ಈ ಚಿತ್ರವನ್ನು ಚಿತ್ರಿಸಲಿಕ್ಕೆ ನಮ್ಮ ಪ್ರೀತಿಯ ಸ್ಪಾನ್ಸರ್ ಆಗಿರುವಂತಹ ಚೇತನ್ ರಾಜ್ ಸರ್ ಅವರು ಸಪೋರ್ಟ್ ಮಾಡಿದರು. ಒಂದು ರಂಗೋಲಿಯಿಂದ ಹಿಡಿದು ಏನೇನು ಬೇಕು ಎಲ್ಲ ಉಪಕರಣಗಳನ್ನೆಲ್ಲ ಕೊಡಿಸಿದ್ದಾರೆ. ಅವ್ರಿಗೂ ನಮ್ಮ ತಂಡದ ಪರವಾಗಿ ತುಂಬು ಹೃದಯದ ಅಭಿನಂದನೆ ತಿಳಿಸ್ತೇನೆ. ಹಾಗೆಯೇ ಎಲ್ಲ ಅಪ್ಪು ಅಭಿಮಾನಿಗಳಿಗೆ ಈ ಚಿತ್ರವನ್ನು ಅರ್ಪಿಸಿದ್ದರ ಜೊತೆಗೆ ಈ ಚಿತ್ರವು ವಿಶ್ವ ದಾಖಲೆಗೆ ಸೇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ಈ ಚಿತ್ರದ ವಿಸ್ತೀರ್ಣ ಬಂದು ನೂರ ಮೂವತ್ತೈದು ಅಡಿ ಉದ್ದ, ಅರವತ್ತಡಿ ಅಗಲ ಇದ್ದು ಟೋಟಲ್ ಆಗಿ ಎಂಟು ಸಾವಿರದ ನೂರು ಸ್ಕ್ವೇರ್ ಫೀಟ್ನ ಕಂಪ್ಲೀಟ್ ಮಾಡಿದ್ದೀವಿ. ಕೇವಲ ಐದು ಜನರು ಮೂರುವರೆ ರಾತ್ರಿಯಿಂದ ಸ್ಟಾರ್ಟ್ ಮಾಡಿ ಹತ್ತು ಗಂಟೆಗೆಲ್ಲ ಮುಗಿಸಿದ್ದೀವಿ. ಟೋಟಲ್ ಆಗಿ ಆರರಿಂದ ಏಳು ಗಂಟೆ ಸಮಯ ಕಾಲಾವಕಾಶವನ್ನು ತೆಗೆದುಕೊಂಡು ಈ ಚಿತ್ರವನ್ನು ಚಿತ್ರಿಸಿದ್ದೇವೆ, ನಿರಂತರವಾಗಿ ಮಾಡಿದ್ದೇವೆ. ಈ ಚಿತ್ರವನ್ನು ವಿಶ್ವದಾಖಲೆಗೆ ಸೇರ್ಪಡಿಸಬೇಕು ಅಂತ ನಾವು ಭಾಳ ಆತುರದಿಂದ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಅಪ್ಪು ಸರ್ ಅವ್ರನ್ನೇ ಅಲ್ಲಿಗೆ ಸೇರಿಸ್ಬೇಕು ಅಂತ ಹೇಳಿ ಒಂದು ದೃಢ ನಿರ್ಧಾರ ಮಾಡಿ ಐದು ಜನ ಕಲಾವಿದರು ಸೇರಿ ಮಾಡಿರುವಂಥ ಚಿತ್ರ ಆಗಿದೆ. ಇದಕ್ಕೆ ಸಪೋರ್ಟ್ ಮಾಡಿದಂತಹ ದೇವರಾಜ ಪೊಲೀಸ್ ಸ್ಟೇಷನ್ ಅವರು ಹಾಗೂ ಕಮಿಷನರ್ ಸರು ಹಾಗೂ ಮಾಧ್ಯಮ ಮಿತ್ರದವರಿಗೂ ನನ್ನ ತಂಡದ ಪರವಾಗಿ ಹಾಗೂ ಚೇತನ್ ರಾಜ್ ಸರ್ ಕಡೆಯಿಂದ ತುಂಬ ಹೃದಯದ ಅಭಿನಂದನೆ ತಿಳಿಸುತ್ತಾ ಎಲ್ಲ ಅಭಿಮಾನಿಗಳಿಗೂ ಅಪ್ಪು ಸರ್ ಅವರ ಹುಟ್ಟುಹಬ್ಬದ ಶುಭ.